ಮತ್ತೆ ಹೇಳಿದೆ, ಒಂದೆರಡು ಎರಡು ವರ್ಷದ ಕೆಳಗೆ ನಂಗೆ ಗೊತ್ತಿದ್ರೆ ನಮ್ಮ ಯಜಮಾನ್ರು ನಾನು ಉಳಿಸ್ಕೊಳ್ತಾ ಇದ್ದೆ ಅನ್ಸ್ತಾ ಇದೆ.
ಹ್ಮ್ ಓಕೆ.
ಅಷ್ಟೊಂದು ಇದಾಯಿತು. ದೇವ್ರು ಇದರಿಂದ ಇನ್ಯಾರಿಗಾದ್ರೂ ಚೆನ್ನಾಗಾಗ್ಲಿ, ಅಷ್ಟೇ ನಂಗೆ ಬೇಕಾಗಿರೋದು.
ಇಲ್ಲ, ಬೆನ್ ಉದ್ದೇಶ ಅಕಾಡೆಮಿ ಉದ್ದೇಶನೇ ಅದೇ ಅಮ್ಮ, ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಲಿ ಅಂತ ಸರ್.
ಹ್ಮ್ ಅವ್ರು ಮಾತ್ರ ತಗೊಳ್ಳೋದು ನೋಡಿ ನೋಡಿ ನಂಗೆ ನಂಗೆ ಏನ್ ನಾನೇನು ತಗೋಬಾರ್ದು, ಇರೋಷ್ಟು ದಿವಸ ಇದ್ಬಿಟ್ಟು ಹೀಗೆ ಹೋಗೋಣ ಅನ್ಸ್ಬಿಟ್ಟು.
ಅದಕ್ಕೆ ಹ್ಮ್ ಸರಿ
ಚೆನ್ನಾಗಿದೆ ಸರ್ ಬಸವರಾಜ್ ಅವರು ನಿಜವಾಗ್ಲೂ ದೈವಾಂಶ ಸಂಭೂತರು.
ನಿಜ.
ನನ್ಗೊಂದು ಇನ್ನೊಂದು ಜನ್ಮ ಇದ್ರೆ ಅವ್ರ ಮಗಳಾಗಿ ಹುಟ್ಟಬೇಕು ಅಂತಾನೆ ನಂಗೆ ಆಸೆ ಇದೆ.
ಹ್ಮ್
ಅವರೂ ಆಗ್ಬೇಕು, ತಂದೆ ಆಗ್ಬೇಕು ನಂಗೆ. ನಾನು ಅವ್ರ ಮಗಳಾಗಿ ಹುಟ್ಟಿ ಅವ್ರ ಅಂಶದಲ್ಲಿ ನಾನು ಹುಟ್ಟಬೇಕು ಅಂತ ನಂಗೆ ತುಂಬಾ ಆಸೆ ಇದೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.
ನಮಸ್ಕಾರ. ನಮ್ಮ ಜೊತೆ ಇವತ್ತು ಮೇಡಮ್ ಶ್ರೀಮತಿ ಅವರು ಇದ್ದಾರೆ ಚಿಂತಾಮಣಿಯಿಂದ. ಅಮ್ಮ ನಮಸ್ತೆ.
ನಮಸ್ತೆ ಅಣ್ಣ.
ಆ, ಹೇಳಿ, colortherapy ಕಲ್ತು ಯಾವ ತರ ಬೆನಿಫಿಟ್ ಆಗಿದೆ ನಿಮಗೆ?
ಸರ್. ಅದ್ರ
colortherapy ಅಂತೂ ತುಂಬಾ ಚೆನ್ನಾಗಿ ಓಡ್ತಾ ಇದೆ.
ಹಾಂ
ತುಂಬಾ ಜನಕ್ಕೆ ಅದೇನು ಏ, ಲೆಕ್ಕನೇ ಇಲ್ಲ, ಅಷ್ಟೊಂದು ಬೆನಿಫಿಟ್ಸ್ ತಗೊಂತಾ ಇದ್ದಾರೆ. ಸೊ ಕೋರ್ಸ್ ಕಲ್ತಿರೋರು ಆಗಿರ್ಬೋದು, ಬರೀ ನಮ್ಮ ಯೂಟ್ಯೂಬ್ ವಿಡಿಯೋಸ್ ನೋಡಿನೇ ಎಷ್ಟೊಂದು ಜನ ಬೆನಿಫಿಟ್ ಮಾಡ್ಕೊಂತಿದ್ದಾರೆ. ಸುಮಾರು ಜನಕ್ಕೆ ಟ್ರೀಟ್ಮೆಂಟು ಕೂಡ ಮಾಡ್ತಾ ಇದ್ದಾರೆ. ಅದೇ ತರ ಶ್ರೀಮತಿಯವರು ಕೂಡ ಅವ್ರ ಮನೆಯಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ.
ನಮ್ಮ ನೆರೆಹೊರೆಯವ್ರಿಗೆ ಹ್ಞೂ
ಸುಮಾರು ನೋಟ್ಸ್ ಎಲ್ಲ ಮಾಡಿದ್ದಾರೆ. ಕೋರ್ಸು ವಿಡಿಯೋ ನೋಡಿ ಎಲ್ಲ ನೋಟ್ಸ್ ಮಾಡ್ಕೊಂತಿದ್ದಾರೆ. ತುಂಬಾ ಚೆನ್ನಾಗಿ ನೋಟ್ಸ್ ಮಾಡಿದಾರೆಲ್ಲ. ಸುಮಾರು ಕಲರ್ ಥೆರಪಿದೆಲ್ಲ ನೋಟ್ಸ್ ಮಾಡಿದ್ದಾರೆ. ಈ ತರ ತುಂಬಾ ಚೆನ್ನಾಗಿ ಕಲ್ತು ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮನೆಯಲ್ಲೆಲ್ಲ ಎಲ್ರಿಗೂ ಟ್ರೀಟ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಅಮ್ಮ ಹೇಳಿ, ಯಾವ ತರ ಕಲ್ತ್ರಿ ಇದು ಕಲರ್ ಥೆರಪಿನ ಹೇಗೆ?
ಸರ್, ಇದರಿಂದ ಫೇಸ್ಬುಕ್ಕಲ್ಲಿ ನೋಡೇ ನಾನು ಬಸವರಾಜ್ ಅವ್ರದ್ದು ನೋಡಿದ್ದು.
ಹ್ಮ್
ಅದರಿಂದನೇ ನಾನು ಕಲ್ತ್ಕೊಂಡು ಮೊದಲು ನನ್ನ ಮೇಲೆ ನಾನು ಪ್ರಯೋಗ ಮಾಡಿ ಮತ್ತೆ ಇನ್ನು ನಮ್ಮ ಮನೆಯವ್ರಿಗೆ ಅಕ್ಕಪಕ್ಕ ಮಾಡ್ತಾ ಇದ್ದೀನಿ ಸರ್, ಹೇಳ್ತಾ ಇದ್ದೀನಿ.
ಓಕೆ.
ಅದು ಚೆನ್ನಾಗಿ ಆ ಮಾತುಗಳು <laughs> ಅಂದ್ರೇ ಭಯ ಆಗುತ್ತೆ ನನಗೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಇದು ಮಾಡ್ದಾಗ್ಲಿಂದ ನನಗೂ ಚೆನ್ನಾಗಿದೆ ಸರ್.
ಓಕೆ.
ಹಾಂ,
ಯಾರಿಗಾರು ಟ್ರೀಟ್ಮೆಂಟ್ ಕೊಟ್ಟಿದ್ದು ರಿಸಲ್ಟ್ಸ್ ಇದೆಯಾ? ರಿಸಲ್ಟ್ಸ್ ಹಾ ಎಲ್ಲಿ ಇಲ್ಲ, ಇಲ್ಲೆಲ್ಲ ಹಾಕಿದ್ದೀರಾ?
ಶೀತ ಆಗಿರುತ್ತಲ್ವಾ, ಇದು ಕೊಟ್ಟಿದ್ದೀನಿ. ಬ್ಯಾಕ್ ಪೈನ್ಗೆ ಇಲ್ಲೆಲ್ಲ ಹಾಕ್ಬಿಟ್ಟು ಇಲ್ಲಿ ಪ್ರೆಷರು.
ಪ್ರೆಷರ್ ಕೊಟ್ಟಿದ್ದೀರಾ? ಓಕೆ ಓಕೆ.
ಹಾಂ, ಮತ್ತು ಗಂಟ್ಲು, ನನ್ನ ಮಗನಿಗೆ ಗಂಟ್ಲು ಕಟ್ಟಿತ್ತು, ಇಲ್ಲಿ ಬ್ಲ್ಯಾಕ್ ಹೇಳಕ್ಕೆ ಹಾಕಿದ್ರು ಹಾಕಿದ್ದೀನಿ.
ಹಾ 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 ಬ್ಲ್ಯಾಕ್ ಕಲರ್ ಹಾಕಿದ್ರಿ. ಓಕೆ ಓಕೆ
ನಮ್ಮ ಮೊಮ್ಮಗನಿಗೆ ನೆಕ್ಕು ಬ್ಯಾಕ್ ಪೈನ್ ಇತ್ತು, ಇಲ್ಲಿಗೆ ಹಾಕೋಕೆ ಬ್ಲ್ಯಾಕ್ ಹಾಕಿದ್ದೆ ಸರ್.
ಓಕೆ. ಎಷ್ಟು ದಿನ ಹಾಕಿದ್ರಿ ಕಲರ್? ಯಾವ ಥರ ಅದು?
ಇವನ್ಗೆ ಒಂದೇ ದಿವಸನೇ, ಅವನಿಗೂ ಒಂದೇ ದಿವಸನೇ, ಇವ್ರಿಗೂ ಒಂದೇ ದಿವಸ.
ಒಂದು ದಿವಸದಲ್ಲೇ ರಿಸಲ್ಟ್. ಓಕೆ, ಪೇನ್ ಕಮ್ಮಿ ಆಯಿತು.
ಪೈನ್ ಕಮ್ಮಿ.
ಓಕೆ ಮೇಡಮ್.
ಮಲಗ್ ಅವನು ಮಲಗ್ದಾಗ ಹಾಕಿದ್ವಿ, ಬೆಳಗ್ಗೆ ಎದ್ದಾಗ ಯಾರು ಹಾಕಿದ್ರು ಅಂತ ನಾನು ಕೇಳ್ತಾನೆ.
ಹ್ಞೂ ಹ್ಞೂ
ಅವ್ರ ಅಮ್ಮ ನನ್ನ ಹತ್ರ ಕೇಳಿ ಹೋಗಿ ಹಾಕಿದ್ಲು
ಬಿಲೀವ್ ಮಾಡಿದ್ರ ಅವರು ನೀವು ಫಸ್ಟ್ ಕಲರ್ ಹಾಕಿದಾಗ ಬಿಲೀವ್ ಮಾಡ್ತಾ ಇದ್ರ?
ಸರ್. ಮೊದಲು ನಾನೆಲ್ಲ ನಾನು ಸೀರಿಯಲ್ ನೋಡಲ್ಲ ಸರ್.
ಓಕೆ
ಫಸ್ಟು ನಂಗೆ ಫ್ರೀ ಇದ್ದಾಗಲೆಲ್ಲ ಸಾರ್ ಕ್ಲಾಸೇ ನಾನು ನೋಡೋದು.
ಓಕೆ ಓಕೆ
ಆವಾಗ ಯಾವಾಗಲೂ ನೀನು ಇದೇನು ಇಟ್ಕೊಂಡಿರ್ತೀಯ ಅಜ್ಜಯ್ಯ ಅಂತ ಇದ್ದ.
ಓಕೆ.
ಇವಾಗ ಏನಾದ್ರೂ ಅದಕ್ಕೆ ಏನು ಮಾಡ್ಕೋಬೇಕು ನಾನು, ನಂದು ಆಗೋಗ್ಬಿಡ್ಲಿ.
ಇದು ನೋಡಿ, ಇದು ಹೈಲೈಟಿಂಗ್ ಪಾಯಿಂಟು.
ಹಾಂ ಹ್ಞೂ ಸರ್, ನಿಜವಾಗ್ಲೂ ಇದರಿಂದ ನನಗೆ ಉಪಯೋಗ ಇದೆ.
ಸೀರಿಯಲ್ ನೋಡೋದು ಬಿಟ್ಬಿಟ್ಟು ನಮ್ಮ ವಿಡಿಯೋಸ್ ನೋಡೋದು ನೋಡಕ್ ಶುರು ಮಾಡಿದ್ದಾರೆ ಇನ್ಮೇಲೆ.
ನನಗೆ ಸೀರಿಯಲ್ಲಿಂದ ಏನೂ ಉಪಯೋಗ ಇಲ್ಲ.
ಎಲ್ಲದರಲ್ಲೂ ಹೆಂಗಸನ್ನೇ ಇದು ಮಾಡಿದ್ದಾರೆ.
ಹೌದು.
ಬೇಡ ನಮಗೆ ಅಂತ ಇದನ್ನ ಇಟ್ಕೊಂಡಿದ್ದೀನಿ ಸರ್. ಇವಾಗ ನನ್ನ ಮೊಮ್ಮಗನೇ ಹೇಳ್ತಾ ಇದ್ದಾನೆ, ನನ್ಗೆ ಸ್ವಲ್ಪ ಫ್ರೀ ಫ್ರೀ ಆದಾಗ ನಾನು ಆ ಕ್ಲಾಸಿಗೆ ಸೇರ್ತೀನಿ ಅಂತ.
ಓಕೆ.
ಅವನು ಏರೋನಾಟಿಕಲ್ ಇಂಜಿನಿಯರ್.
ನಮ್ದು colortherapy course run ಆಗ್ತಾ ಇದೆ, ಬೇಕಾದ್ರೆ ಕೋರ್ಸ್ ಜಾಯಿನ್ ಆಗಿ, ಅವ್ರನ್ನೂ ಜಾಯಿನ್ ಮಾಡಿಸಿ.
ಹಾಂ ಸರ್.
ಇನ್ನ ಬೇಕಾದ್ರೆ ಜಾಯಿನ್ ಆಗ್ಬೋದು.
ಹಾಂ
ಇನ್ನ ಈಗ ಎಂಟು ಕ್ಲಾಸ್ ಆಗಿದೆ, ರೆಕಾರ್ಡಿಂಗ್ ಎಲ್ಲ ಕೊಡ್ತೀವಿ.
ಹಾಂ ಹಾಂ
ಬೇಕಾದ್ರೆ ನೀವು ಜಾಯಿನ್ ಆಗಿ, ಯಾರನ್ನ ಜಾಯಿನ್ ಆಗ್ತೀನಿ ಅಂದ್ರೆ ಇಂಟ್ರೆಸ್ಟ್ ಇರೋರ್ನ ಜಾಯಿನ್ ಮಾಡ್ಸೋಣ.
ಹ್ಞೂ ಸರ್. ಹ್ಞೂ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ.
ಓಕೆನಾ?
ಮತ್ತೆ ಹೇಳಿದೆ, ಒಂದು ಎರಡು ಎರಡು ವರ್ಷದ ಕೆಳಗೆ ನಂಗೆ ಗೊತ್ತಿದ್ರೆ ನಮ್ಮ ಯಜಮಾನ್ರು ನಾನು ಉಳಿಸ್ಕೊಳ್ತಾ ಇದ್ದೆ ಅನ್ಸ್ತಾ ಇದೆ.
ಹ್ಮ್ ಓಕೆ.
ಅಷ್ಟೊಂದು ಇದಾಯಿತು. ದೇವ್ರು ಇದರಿಂದ ಇನ್ಯಾರಿಗಾದ್ರೂ ಚೆನ್ನಾಗಾಗ್ಲಿ, ಅಷ್ಟೇ ನಂಗೆ ಬೇಕಾಗಿರೋದು.
ಇಲ್ಲ, ಬೆನ್ ಉದ್ದೇಶ ಅಕಾಡೆಮಿ ಉದ್ದೇಶನೇ ಅದೇ ಅಮ್ಮ, ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಲಿ ಅಂತ ಸರ್.
ಹ್ಮ್ ಅವ್ರು ಮಾತ್ರ ತಗೊಳ್ಳೋದು ನೋಡಿ ನೋಡಿ ನಂಗೆ ನಂಗೆ ಏನ್ ನಾನೇನು ತಗೋಬಾರ್ದು, ಇರೋಷ್ಟು ದಿವಸ ಇದ್ಬಿಟ್ಟು ಹೀಗೆ ಹೋಗೋಣ ಅನ್ಸ್ಬಿಟ್ಟು ಹಾಗಾಗಿದೆ.
ಅದಕ್ಕೆ ಹ್ಮ್ ಓಕೆ, ಸರಿ ಅಮ್ಮ.
ಚೆನ್ನಾಗಿದೆ ಸರ್. ಬಸವರಾಜ್ ಅವರು ನಿಜವಾಗ್ಲೂ ದೈವಾಂಶ ಸಂಭೂತರು.
ನಿಜ ಅಮ್ಮ, ನಿಜ, ನೂರ್ ನೂರಷ್ಟು ನಿಜ.
ಹ್ಮ್ ನನ್ಗೊಂದು ಇನ್ನೊಂದು ಜನ್ಮ ಇದ್ರೆ ಅವ್ರ ಮಗಳಾಗಿ ಹುಟ್ಬೇಕು ಅಂತಾನೆ ನಂಗೆ ಆಸೆ ಇದೆ.
ಹ್ಮ್
ಅವರೂ ಆಗ್ಬೇಕು, ತಂದೆ ಆಗ್ಬೇಕು ನಂಗೆ.
ಹೌದು,
ನಾನು ಅವ್ರ ಮಗಳಾಗಿ ಹುಟ್ಟಿ ಅವ್ರ ಅಂಶದಲ್ಲಿ ನಾನು ಹುಟ್ಬೇಕು ಅಂತ ನಂಗೆ ತುಂಬಾ ಆಸೆ ಇದೆ.
ಸರಿ. ನಿಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡಿ ಜನಗಳಿಗೆ, ಟ್ರೀಟ್ಮೆಂಟ್ ಮಾಡಿ, ಧೈರ್ಯವಾಗಿ ಕಲರ್ ಹೇಳಿ, ಸಜೆಸ್ಟ್ ಮಾಡಿ.
ಹ್ಞೂ ಸರ್. ಹ್ಞೂ ಹಾಂ
ನಿಮ್ಗೆ ಏನೇ ಗೊತ್ತಾಗಿಲ್ಲ ಅಂದರೆ ನಮ್ಮನ್ನ ರೀಚ್ ಮಾಡಿ, ಸರ್ನ ಕೇಳಿ, ಇಲ್ಲ ನಮ್ ಕೇಳಿ, ನಾವು ಗೈಡ್ ಮಾಡ್ತೀವಿ ನಿಮಗೆ.
ಹ್ಞೂ ಸರ್. ಹಾಂ ಹಾಂ
ಕೋರ್ಸ್ ಎಲ್ಲ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗಿ, ಇಂಟ್ರೆಸ್ಟ್ ಇದ್ದಿದ್ರೆ.
ಹ್ಞೂ ಸರ್, ಆಗಬೇಕು.
ಇಲ್ಲ ಅಂದರೆ ನಮ್ಮದು YouTube channel Basava Acu Academy ಅಂತ ಕನ್ನಡ ಚಾನಲ್ ಇದೆ, ಅದರಲ್ಲಿ ಎಲ್ಲ ಪ್ರಾಬ್ಲಮಿಗೂ ಟ್ರೀಟ್ಮೆಂಟ್ ಹೇಳಿದ್ದಾರೆ ಸರ್.
ಹಾಂ
ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರಾಬ್ಲಮಿಗೂ ಇದೆ.
ಹ್ಞೂ ಹ್ಞೂ ಸರ್, ಬಂದಿದೆ, ನೋಡ್ತಾ ಇರ್ತೀನಿ, ಹೇಳ್ತೀನಿ.
ಫ್ರೀ ವಿಡಿಯೋಸೇ ಇದೆ ಎಷ್ಟೊಂದು, ಅದನ್ನ ನೋಡಿಕೊಂಡು ನೀವು ಟ್ರೀಟ್ ಮಾಡ್ಬೋದು.
ಹಾಂ ಹ್ಞೂ ಸರ್. ಅದು ಮತ್ತು ಇವಾಗ ನಾನು ಆದಷ್ಟು ನಮ್ಮೂರಲ್ಲಿ ನಾನು ಮಾಡಬೇಕು.
ಹ್ಞೂ
ಅದಕ್ಕೆ ಸಾರ್ನ ಕೇಳಿಬಿಟ್ಟು ನೀವು ನಮಗೆ ಒಂದು ಅನುಕೂ ಅವಕಾಶ ಮಾಡಿಕೊಡಿ, ಕ್ಯಾಂಪ್ ಮಾಡೋಣ
ಒಂದು ಕ್ಯಾಂಪ್ ಮಾಡೋಣ ಅಂತಿದ್ದೀರಾ? ಫ್ರೀ ಹೆಲ್ತ್ ಕ್ಯಾಂಪ್. ನಾನು ಸರ್ ಹತ್ರ ಮಾತಾಡ್ತೇನೆ, ಮಾತಾಡಿ ಮಾಡ್ಸೋಣ, ಅದೊಂದು ಮಾಡ್ಕೊಡೋಣ, ಮಾಡೋಣ.
ಮಾತಾಡಿಬಿಟ್ಟು ನಂಗೆ ಅದೊಂದು ಮಾಡಿಕೊಡಿ ಸರ್. ಊರಲ್ಲಿ ಎಲ್ಲರೂ ನಮ್ಮ ಚಿಂತಾಮಣಿಯವರೇ ತಿಂದು ತಿಂದು ಎಲ್ಲ ಶುಗರ್ ಪೇಷಂಟ್.
ಹ್ಞೂ ಇಲ್ಲ, ಎಲ್ಲ ಕಡೆ ಸಮಸ್ಯೆ ಇದೆ, ಎಲ್ಲ ಕಡೆನೂ ಇದೆ, ಸುಮಾರು ಜನಕ್ಕೆ ಅವಶ್ಯಕತೆ ಇದೆ ಇದ್ರದ್ದು, ಮಾಡ್ಬೋದು.
ಹ್ಞೂ ಸರ್. ಅದಕ್ಕೆ ಏನು ಬೇಕಾದರೂ ನಾನು ಅನುಕೂಲ ಮಾಡಿಕೊಡ್ತೀನಿ, ಅದು ಮಾಡ್ತೀನಿ.
ನಿಮ್ಮ ಕಡೆಯಿಂದ ಸಪೋರ್ಟ್ ಮಾಡ್ತೀರಾ?
ನಿಜವಾಗ್ಲೂ ಅವ್ರಿಗೆ ನಂದೊಂದು ನಮಸ್ಕಾರ ಹೇಳಿ.
ಹೇಳ್ತೀರ ಈಗ ಕ್ಯಾಮ್ರಾ ಮುಖಾಂತರನೇ ಹೇಳಿ, ನಮಸ್ಕಾರ ಹೇಳಿ ಎಲ್ರಿಗೂ.
ನಾನು ನಾಳೆ ಅಂದರೆ ಹ್ಞೂ ಸರ್.
Thank you,
ನಮಸ್ಕಾರ ಬಸವರಾಜ್ ಅವರೇ.
Thank you ಅಮ್ಮ, thanks for the feedback.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.